ಇನ್ನು ಇದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ವಸ್ತುವನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ, ಅನ್ನದೃಷ್ಟಿ, ಎಲ್ಲ ದೃಷ್ಟಿಗಳು ಭಸ್ಮ ಆಗಿಬಿಡ್ತದೆ. ಇನ್ನು ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಅದು ಯಾವ ವಸ್ತು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಹೇಶ್ ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂದರೆ, ಬೊಜ್ಜು, ಬೊಜ್ಜಿನ ಒಂದು ಸಮಸ್ಯೆ, ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಿತ್ತು ಅಂತಂದರೆ, ಈ ಬೊಜ್ಜು ಬರೋಂಥದ್ದು ಯಾವ ಒಂದು ಕಾರಣಕ್ಕೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಮೇಯ್ನಾಗಿ ಈ ಹೊರಗಡೆ ಎಣ್ಣೆ ಪದಾರ್ಥವನ್ನು ತಿನ್ನೋದ್ರಿಂದ. ಮೇಯ್ನಾಗಿ ಹೊರಗಡೆ ಮತ್ತು ಒಳಗಡೆನೂ ಅಷ್ಟೇ, ನೀವು ಎಣ್ಣೆ ಪದಾರ್ಥವನ್ನು ತಿನ್ನೋಕ್ಕೆ ಹೋಗ್ಬಿಡಿ. ಇಷ್ಟೊಂದು ಲೈಟಾಗಿ ಒಂದು ಚಿತ್ರಾನ್ನ ಹಾಕ್ತಾರಲ್ಲ, ಅಷ್ಟು ಎಣ್ಣೆ ಅಷ್ಟನ್ನು ಮಾತ್ರ ತಿನ್ನಿ. ಅದನ್ನು ಬಿಟ್ಟು ಬಜ್ಜಿ, ಬೋಂಡ ಅಥವಾ ಎಣ್ಣೆಲಿ ಕರೆದಿರೋದು, ಹುರಿದಿರೋದು, ಸುಟ್ಟಿರೋದು ಇದನ್ನೆಲ್ಲ ತಿಂತು ಅಂತ ತಿನ್ನೋದನ್ನು ಬಿಡ್ತು ಅಂತಂದರೆ ಒಂದೂವರೆ ತಿಂಗಳಲ್ಲಿ ನೀವು ಕಡಿಮೆ ಅಂದರೆ ಮೂರಿಂದ ನಾಲ್ಕು ಕೆ ಜಿ ವಿತೌಟ್ ಎಕ್ಸಸೈಸ್ ನೀವು ಕಡಿಮೆ ಮಾಡ್ಕೋಬೋದು. ಎಣ್ಣೆ ಪದಾರ್ಥವನ್ನು ಮೂರು ಕೆ ಜಿ ಕಡಿಮೆ ಆಗ್ತೀರಾ ಒಂದು ತಿಂಗಳಲ್ಲಿ, ಒಂದರಿಂದ ಒಂದೂವರೆ ತಿಂಗಳಲ್ಲಿ ಮೂರು ಕೆ ಜಿ ಕಡಿಮೆ ಆಗ್ತೀರಾ. ಮತ್ತು ನೀವು ಸಿಹಿ ಪದಾರ್ಥಗಳನ್ನು ತಿನ್ ತಿನ್ನೋದು ನಿಲ್ಲಿಸ್ಬಿಡ್ತು ಅಂತಂದರೆ ಐದು ಕೆ ಜಿ ಕಡಿಮೆ ಆಗ್ತೀರ ಒಂದೂವರೆ ತಿಂಗಳಲ್ಲಿ ವಿತೌಟ್ ಎಕ್ಸಸೈಸ್. ಜೊತೆಗೆ ಜ್ಯೂಸು ಪಾಸು ಏನಾದ್ರು ಕುಡಿದ್ಬಿಡ್ತು ಅಂತಂದರೆ ಸಾಕು, ನೀವು ತೆಳ್ಳಗಾಗ್ಬಿಡ್ತೀರ ಅಂತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ? ಸೂರ್ಯ ಮುದ್ರೆ. ಅದ್ರ ಜೊತೆಗೆ ಸೂರ್ಯ ಮುದ್ರೆ ಮಾಡಿ. ಹೆಬ್ಬೆರಳು ಪ್ಲಸ್ ಉಂಗುರದ ಉಂಗುರ ಬೆರಳು ಸಂಪೂರ್ಣ ಮಾಡಿಸಿ. ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಹತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಬೊಜ್ಜಿನ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ.
ಇನ್ನು ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಹೇಗೆ? ಏನು ಹೇಳಿ? ಜೀವನವನ್ನು ಸಾರ್ಥಕತೆ ಮಾಡಿಕೊಳ್ಳುವುದು ಹೇಗೆ ಅಂತ ನೋಡಿ. ಪ್ರತಿದಿನ ನಾವು ಏನನ್ನಾದರೂ ಕಲಿತಾ ಇರಬೇಕು, ಅದನ್ನು ಬರ್ಕೋಬೇಕು. ಇವತ್ತು ನಾನು ಏನು ಕಲಿತೆ? ಒಬ್ಬ ನೋಡಿದ್ವಿ, ಸ್ವಭಾವವನ್ನು ಕಲಿಬೇಕು, ಗುಣವನ್ನು ಕಲಿಬೇಕು, ಅಥವಾ ಒಂದು ಹಾಡು ಹೇಳೋದನ್ನು ಕಲಿಬೇಕು. ನೀವೇನು ಫೇಮಸ್ ಆಗೋ ಅವಶ್ಯಕತೆ ಇಲ್ಲ, ನಿಮಗೆ ನಿಮಗೆ ಸಂತೋಷ. ಒಂದು ದಿನ ಕಲಿಯೋದು ನೀವೇನು ಸಂತೋಷವಾಗಿರುವುದನ್ನು ಕಲ್ತ್ಕೊಳ್ಳಿ. ನಿಮಗೆ ಸಂತೋಷವಾಗಿರೋದು ಹೇಗೆ ಅಂತ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಫೇಸ್ಬುಕ್ಕಲ್ಲಿ ನೋಡ್ಬೋದು, ಸುತ್ತಮುತ್ತ ಇರೋ ಜನನ ನೋಡ್ಬೋದು, ಟಿ ವಿ ನೋಡ್ಬೋದು. ಹೇಗೆ ಸಂತೋಷವಾಗಿರೋದು ಅನ್ನೋದನ್ನು ಕಲೀರಿ. ಒಂದು ಮೊದಲನೇದಾಗಿ ಒಬ್ಬನೇ ಇದ್ದಾಗ ಹೇಗೆ ಸಂತೋಷವಾಗಿರೋದನ್ನು ಕಲೀರಿ. ಒಬ್ಬನೇ ಇರಬೇಕು. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬೇಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದು ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಇವಾಗ ಇಬ್ಬರು ಮೂರು ಜನ ಇತ್ತು ಅಂದರೆ ಬರಲ್ಲ, ನನಗೆ ಆಗಲ್ಲ, ಬಾ ಒಂದು ಪಾರ್ಟಿ ಮಾಡೋಣ, ಒಂದು ತಿನ್ನೋಣ, ಒಂದು ಒಳ್ಳೆ ಡ್ಯಾನ್ಸ್ ಆಡೋಣ, ಖುಷಿಯಾಗಿರೋಣ, ಟೂರ್ಗೆ ಹೋಗೋಣ ಅಂದರೆ ಯಾರೂ ಬರಲ್ಲ. ಒಬ್ಬರೇ ಹೆಂಗೆ ಖುಷಿಯಾಗಿರಬೇಕು ಅನ್ನೋದನ್ನು ಫಸ್ಟು ಕಲಿಯಬೇಕು, ನಂಬರ್ ಒನ್, ಆಯ್ತಲ್ಲ. ಎರಡನೇದು ಏನು ಅಂತಂದರೆ, ಈ ಖುಷಿ ಖುಷಿಯಾಗಿರೋದನ್ನು ನಾವು ಪ್ರತಿನಿತ್ಯ ಹೇಗೆ ಬರೆಯೋದು ಕಲ್ತು, ನಾನು ಕೂಡ ಬರೀ ಸಂತೋಷವಾಗಿರುವುದು ಹೇಗೆ ಅಂತ ಒಂದು ನನ್ನ ಡೈರಿ ಬರಿತೀನಿ. ಸಂತೋಷವಾಗಿರೋದು ಹೇಗೆ ಅನ್ನೋದನ್ನೆಲ್ಲ ಬರ್ಕೊ. ಹಾಡು ಹೇಳೋದ್ರೆ ಖುಷಿ ಆಗುತ್ತೆ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರ್ತೀವಿ. ಒಳ್ಳೆ ಪುಸ್ತಕವನ್ನು ಓದೋಕ್ಕೆ ಖುಷಿಯಾಗುತ್ತೆ, ಒಳ್ಳೆ ಪ್ರಕೃತಿಯನ್ನು ಸೌಂದರ್ಯವನ್ನು, ಈ ಥರ ತುಂಬ ಲಿಸ್ಟ್ ಮಾಡಿದ್ದೀನಿ. ಈ ಥರ ಲಿಸ್ಟನ್ನು ಮಾಡಿ ಅದೆಲ್ಲ ಬೇರೆಯವ್ರು ಯಾವುದನ್ನು ನೋಡಿ ಸಂತೋಷ ಆಗುತ್ತೆ, ಏನು ಖುಷಿ ಆಗುತ್ತೆ, ಅದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊ. ಇದನ್ನು ಕಲಿಕೆ ಅಂತ ಹೇಳ್ತಾರೆ. ಪ್ರತಿದಿನ ಏನನ್ನಾರು ಒಂದು ಕಲೀರಿ, ಗೊತ್ತಲ್ಲ. ಆವಾಗ ನಿಮಗೆ ಖಂಡಿತವಾಗ್ಲೂ ಕೂಡ ಸ ತಾಳ್ಮೆಯಿಂದ ಎಂಥ ವಿದ್ಯೆನಾದ್ರು ಕಲ್ತ್ಬಿಡ್ಬೋದು. ತಾಳ್ಮೆ ಇರಬೇಕು, ಆಸಕ್ತಿ ಇರಬೇಕು, ಗೊತ್ತಾಯ್ತಲ್ಲ. ಹಾಗಾಗಿ ಅದ್ಭುತವಾದಂಥದ್ದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಈ ಪ್ರತಿದಿನ ಕಲಿತಾ ಹೋಗೋದ್ರಿಂದ ನಮಗೆ ಆಜ್ಞಾಚಕ್ರ ಆಕ್ಟಿವೇಶನ್ ಆಗುತ್ತೆ. ಆಜ್ಞಾಚಕ್ರ ಆಕ್ಟಿವೇಶನ್ ಆಯಿತು ಅಂದರೆ ನೀವು ಆಟೋಮೆಟಿಕ್ ಏನಾದ್ರು ಒಂದು ಇಂಡೈರೆಕ್ಟ್ ನಾವು ಕಲಿತಾನೇ ಹೋಗ್ತಾ ಇರ್ತೀವಿ, ಗೊತ್ತಲ್ಲ. ಇದು ಕುಂಡಲಿ ತಂತ್ರದ ವಿಚಾರ.
ಇನ್ನು ಇದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ವಸ್ತುವನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ, ಅನ್ನದೃಷ್ಟಿ, ಎಲ್ಲ ದೃಷ್ಟಿಗಳು ಭಸ್ಮ ಆಗಿಬಿಡ್ತದೆ. ಅದು ಯಾವ ವಸ್ತು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಅದೆಲ್ಲ ಅದನ್ನು ಮಾಡಿ. ಜೊತೆಗೆ ಏನು ಮಾಡಬೇಕು ನೋಡಿ, ಜನರ ದೃಷ್ಟಿ, ಸಾವಿರಾರು ಜನ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ಕಣ್ಣಿಟ್ಬಿಡ್ತಂದರೆ ಜನರ ದೃಷ್ಟಿ ಆಗುತ್ತೆ, ಗೊತ್ತಲ್ಲ. ಏನೋ ಒಂದು ಸಮಸ್ಯೆ ಆಗುತ್ತೆ. ಕಣ್ಣು ದೃಷ್ಟಿ, ಕಣ್ಣು ಬಿದ್ದುಬಿಡ್ತದೆ. ಅವು ನೀವೊಂದು ವಸ್ತು ಕಣ್ಣು ಹಿಂಗೆ ಬಿಟ್ಬಿಡ್ತು, ಕೆಟ್ಟವ್ರ ಕಣ್ಣು ಬಿದ್ದುಬಿಡ್ತು ಅಂದರೆ ನೆಗೆಟಿವಿಂದ ಅದೇನು ರಿಪೇರಿ ಆಗೋದು? ನೀವು ಒಂದು ಮೊಬೈಲ್ ತೊಗೊಂಡಿರ್ತಾರೆ, ಅವ್ನು ಕೆಟ್ಟ ಕಣ್ಣು ದೃಷ್ಟಿ ಬೀಳ್ತು ಅಂದರೆ ಮುಗಿದೋಯ್ತು, ಅದು ಹೆಂಗೋ ಬಿದ್ದೋಗುತ್ತೆ, ಒಡೆದೋಗುತ್ತೆ, ಮರೆತು ಬಿಡ್ತೀರ, ಯಾರೋ ಕದ್ದು ಬಿಡ್ತಾರೆ, ಏನೋ ಒಂದಾಗುತ್ತೆ. ಏಳಿಗೆನೇ ಆಗಲ್ಲ. ಕೆಟ್ಟ ದೃಷ್ಟಿ ಬಿತ್ತು ಅಂತಂದರೆ ಅವ್ನಿಗೆ ಏಳಿಗೆನೇ ಬಿಸ್ನೆಸ್ ಹಂಗೆ ಲಾಸ್, ಗೊತ್ತಲ್ಲ. ಅನ್ನ ದೃಷ್ಟಿ ಮಕ್ಕಳಿಗೆ ಇದು ಜಾಸ್ತಿ ಆಗುತ್ತೆ. ಅನ್ನ ದೃಷ್ಟಿ ಅಂತಂದರೆ ಊಟ ಮಾಡ್ತಾ ಇರ್ತಾರೆ ಯಾರೋ, ಓಹೋ ಮಗು ಏನು ಇಷ್ಟೊಂದು ಚೆನ್ನಾಗಿ ತಿಂತಾ ಇದ್ದಾನೆ, ಆ ಮಗು ಊಟನೇ ಮಾಡಲ್ಲ ನೆಕ್ಸ್ಟ್ ಡೇಯಿಂದ. ಈ ಮಕ್ಕಳುಗಳಲ್ಲಿ ಬೇಗ ಎಫೆಕ್ಟ್ ಆಗುತ್ತೆ. ಈ ದೊಡ್ಡವ್ರಿಗೆ ತಡೆಯುವಂಥ ಕೆಪಾಸಿಟಿ ಇರುತ್ತೆ, ಅದಕ್ಕೋಸ್ಕರ ಅನ್ನ ದೃಷ್ಟಿ ಕಡಿಮೆ. ಎರಡು ದಿನ ಊಟ ಆಯಿತು ಅಂದರೆ ಹೊಟ್ಟೆ ಹಸಿ ಆಯ್ತದೆ, ತಿಂತಾರೆ, ಗೊತ್ತಾಯ್ತಲ್ಲ. ಮತ್ತು ನರದೃಷ್ಟಿ, ಅದು ಆರೋಗ್ಯದ ಸಮಸ್ಯೆ, ಗೊತ್ತಲ್ಲ. ದೃಷ್ಟಿ ಆಗಲಿ ಅಂತ ಕೆಲವೊಂದು ವಸ್ತುಗಳು ಬಿಸಾಕ್ತಾರೆ ನಿಮ್ಮ ಮನೆ ಮುಂದೆ, ಗೊತ್ತಲ್ಲ. ಅಥವಾ ನೀವು ಓಡಾಡೋ ಜಾಗದಲ್ಲಿ ನರದೃಷ್ಟಿ ಆಯಿತು ಅಂದರೆ ಆರೋಗ್ಯದ ಸಮಸ್ಯೆ ಖಂಡಿತ ಕೆಟ್ಟಿಬಿಡುತ್ತೆ, ಹಾಗೆ ಆಗಿಬಿಡುತ್ತೆ. ನೋಡಿ, ಈ ಒಂದು ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ ನಿವಾರಣೆ ಆಗಬೇಕು ಅಂತಂದರೆ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ನೀವು ಮೇಯ್ನಾಗಿ ಈ ದೃಷ್ಟಿಗಳು ದೋಷ ಪರಿಹಾರ ಆಗಬೇಕು ಅಂತಂದರೆ ನೀವು ಒಂದು ಕಪ್ಪು ನಾಯಿ, ಕಪ್ಪು ನಾಯಿ ಇರುತ್ತಲ್ಲ, ಆ ಕಪ್ಪು ನಾಯಿಗೆ ಬನ್ನು, ಬ್ರೆಡ್ಡು, ಬಿಸ್ಕೆಟು ಏನಾರು ಒಂದನ್ನು ಹಾಕಿ, ಗೊತ್ತಲ್ಲ, ಖಂಡಿತವಾಗಿ ಅದು ತಿನ್ಬಿಡ್ತು ಅಂತಂದರೆ ನಿಮ್ಮ ದೋಷ ಪರಿಹಾರ. ಕಪ್ಪು ನಾಯಿಯೇ ಆಗಬೇಕು. ಅಬೀಶ್ವರನ ದೇವಸ್ಥಾನದ ಮುಂದೆ ಕಪ್ಪು ನಾಯಿ ಇತ್ತು ಅಂತಂದರೆ, ಯಾವುದೇ ಒಂದು ದೇವಸ್ಥಾನದ ಮುಂದೆ ಕಪ್ಪು ನಾಯಿ ಇತ್ತು ಅಂತಂದರೆ ನಿಮ್ಗೆ ಅದೃಷ್ಟ ಬಂತು ಅಂತಂದರೆ ಟಕ್ ಅಂತ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬಂದು ತೊಗೊಂಡು ಅಲ್ಲಿ ಹಾಕ್ಬಿಡ್ತು ಅಂತಂದರೆ ಒಂದು ಲಕ್ಷ ರೂಪಾಯಿಯಷ್ಟು ನಿಮಗೆ ಪರಿಹಾರ ಅಲ್ಲೇ ಸಿಕ್ಬಿಡುತ್ತೆ, ಗೊತ್ತಲ್ಲ. ಹಾಗಾಗಿ ನೀವೇನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ನಿಮಗೆ ಜನರ ದೃಷ್ಟಿ ಹಂಗೆ ಹೊಟ್ಟೋಗ್ಬಿಡುತ್ತೆ. ಈ ಕಣ್ಣು ದೃಷ್ಟಿ, ಈ ಕೆಟ್ಟ ಕಣ್ಣಿರಂಥವ್ರಿಗೆ ನೀವೊಂದು ವಸ್ತು ತೆಗಿತೀರಿ, ಯಾವುದೇ ಕಾರಣಕ್ಕೂ ನೀವು ಅವ್ರಿಗೆ ತೋರ್ಸೋಕ್ಕೆ ಹೋಗಬೇಡಿ. ನಿಮ್ಮದು ಹೊಸ ಈಗಂತೂ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಈ ಸೀರೆ ತೊಗೊಂಡು ನೋಡ್ರಿ ಹಂಗೆ ಹಿಂಗೆ ಅಂತ ಅವ್ರು ಕೆಟ್ಟ ಕಣ್ಣು ದೃಷ್ಟಿ ಬಂತು ಅಂತಂದರೆ ಡ್ಯಾಮೇಜ್ ಆಗೋದು, ಹರಿದೋಗೋವಂಥದ್ದು, ಅಥವಾ ಅದು ಚೆನ್ನಾಗಿ ಕಾಣಿಸ್ತೇ ಇರೋಂಥದ್ದು ಬೇರೆಯವ್ರಿಗೆ. ನೀವು ಯಾರು ನೋಡಲಿ ಅಂತ ನೀವು ಸೀರೆ ತೊಗೊಂಡು ಅವ್ರು ನೋಡದೇ ಇರ್ಬೋದು ಅಲ್ವಾ, ನೀವು ಉಟ್ಕೊಳ್ಳೋಕ್ಕೆ ಆಗದೆ ಇರ್ಬೋದು. ಎಷ್ಟೊಂದು ನೀವು ಸೀರೆ ತಂದಿರ್ತೀರ, ಉಟ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕೆ? ಕಣ್ಣು ದೃಷ್ಟಿಗೆ ಬಿದ್ದುಬಿಟ್ಟಿರ್ತದೆ ಅಲ್ಲಿ, ಮತ್ತೆಲ್ಲ. ಹಾಗಾಗಿ ನೀವು ಈ ಒಂದು ವಸ್ತುವನ್ನು ಇಡೋದ್ರಿಂದನೂ ಕೂಡ ಈ ಜನ ಅದು ಈ ಎಸ್ಪೆಷಲಿ ಇಟ್ಟು ಪೂಜೆ ಮಾಡಲೇಬೇಕು, ಗೊತ್ತಲ್ಲ. ನಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನೀವು ಯಾವ ಜನರ ದೃಷ್ಟಿ ಆಗಲ್ಲ, ಕಣ್ಣು ದೃಷ್ಟಿ ಆಗಲ್ಲ, ಕೆಟ್ಟ ದೃಷ್ಟಿ ಬೀಳಲ್ಲ, ಅನ್ನ ದೃಷ್ಟಿ ಆಗಲ್ಲ, ನರ ದೃಷ್ಟಿ ಆಗಲ್ಲ. ಅಷ್ಟು ಪವರ್ಫುಲ್ ಅದು, ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಜೊತೆಗೆ ಒಂದು ನಕ್ಷತ್ರ, ಅತ್ಯದ್ಭುತವಂತ ನಕ್ಷತ್ರ ತಗೊಂಡವ್ರಿಗೆ ನಾನು ಹೇಳ್ತೀನಿ ಯಾವ ನಕ್ಷತ್ರ ಅಂತ. ಆ ನಕ್ಷತ್ರದಕ್ಕೆ ಒಂದು ಪಾಯಿಂಟ್ ಮಾಡಿ ನಾವು ಆ ಒಂದು ಅಷ್ಟಲಕ್ಷ್ಮಿ ಅಂತ ಗಿಡಮೂಲಿಕೆಗಳನ್ನ ಕುಟ್ಟಿ ಪುಡಿ ಮಾಡಿ ಅರೆದು ಒಣಗಿಸಿ ಭಸ್ಮ ಮಾಡಿ ನಾವು ಅದನ್ನು ಮಾಡಿದ್ವಿ. ಅದು ಯಾವುದೂ ಆಗಲ್ಲ ನಿಮಗೆ, ಗೊತ್ತಲ್ಲ. ಏನು ಅಂತಂದರೆ ನೀವು ಮೇಯ್ನಾಗಿ ಈ ಒಂದು ವಸ್ತುವನ್ನು ಇಡೋದ್ರಿಂದ ನಿಮಗೆ ಕಣ್ಣು ದೃಷ್ಟಿ ಹೋಗುತ್ತೆ, ಜನರ ದೃಷ್ಟಿ, ಕಣ್ಣು ದೃಷ್ಟಿ. ಅದು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನೀವು ಪೂಜೆಯನ್ನು ಮಾಡಬೇಕು. ಯಾವುದು ಅಂದರೆ ಕಪ್ಪು ಕಾಳಿ ಕವಡೆ. ಈ ಕಪ್ಪು ಕಾಳಿ ಕವಡೆಯನ್ನು ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸುಮ್ಮನೆ ಇಟ್ಟು ಪೂಜೆ ಮಾಡೋಂಥದ್ದಲ್ಲ, ಅದರಲ್ಲೂ ಒಂದು ಟ್ವಿಸ್ಟ್ ಇದೆ. ಟ್ವಿಸ್ಟ್ ಅಂತಂದರೆ ಏನಿಲ್ಲ, ಸುಲಭವಾಗಿ ಸರಳವಾಗಿರುವಂಥದ್ದು, ಹೌದಲ್ಲ. ಈ ಒಂದು ಕಪ್ಪು ಕಾಳಿ ಕವಡೆ, ಕಪ್ಪು ಅಂತಂದರೆ ಕಾಳಿ, ಕಾಳಿ ಅಂತಂದರೆ ಕವಡೆ, ಅಂತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ಕಪ್ಪು ಕಾಳಿ ಕವಡೆಯನ್ನು ಹಿಂಗೆ ತಲೆಗೆ ಹಿಂಗೆ ಒಂಬತ್ತು ಸಾರಿ ರೈಟ್ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ನಿವಾಳಿಸಿ ಇದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಇದು ಫಸ್ಟು ಸರಿ ನೀವು ಫಸ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಈ ಕಪ್ಪು ಕಾಳಿ ಕವಡೆಯನ್ನು ತೆಗೆದು ತಲೆಗೆ ಸು ನಿವಾಳಿಸಿ ಇಟ್ಬಿಡ್ತು ಅಂತಂದರೆ ನಿಮಗೆ ಕನೆಕ್ಟಿವಿಟಿ ಆಗುತ್ತೆ. ನಿಮ್ಗೆ ಯಾವುದೇ ದೃಷ್ಟಿ ಇತ್ತು ಅಂದ್ರೆ ನಿಮ್ಮ ತಲೆ ಮೇಲಿಂದ ಅದು ಕನೆಕ್ಟಿವಿಟಿ, ಅದು ಅದು ಇದು ಆ್ಯಂಟನ ಇದ್ದಂಗೆ ಟಕ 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 ಟಕ. ಬೇರೆ ದಿನ ಅಂತಂದರೆ ಯಾವಾಗ ನೀವು ಯಾವಾಗಲೂ ದೃಷ್ಟಿ ತೆಗಿತಾನೇ ಇರಬೇಕು, ತೆಗಿಬೇಕು ಇಡಬೇಕು ಪೂಜೆ, ತೆಗಿಬೇಕು ಇಡಬೇಕು ಪೂಜೆ ಮಾಡಬೇಕು. ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವೇನಾದ್ರು ಕಪ್ಪು ಕಾಳಿ ಕವಡೆಯನ್ನು ಒಂದ್ಸರಿ ನಿವಾಳಿಸಿ ನೀವೇನಾದ್ರು ಇಟ್ಟುಬಿಡ್ತು ಅಂತಂದರೆ ಲೈಫ್ ಲಾಂಗ್ ಅದು ಪೂಜೆ ಮಾಡ್ತಿದ್ದಂಗೆ ನಿಮ್ಮ ದೃಷ್ಟಿ ಏನೇ ಇದ್ದರೂ ಬರಲ್ಲ, ಅದು ಕವಡೆ ಎಳ್ಕೊಳ್ಳುತ್ತೆ. ಅದು ಅಷ್ಟು ಒಂದು ಶ್ರವಣ ಮಾಸದ ಶುಕ್ರವಾರ ಅಷ್ಟು ಪವರ್ಫುಲ್ ಇದೆ, ಹೌದಲ್ಲ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ಅಷ್ಟಲಕ್ಷ್ಮಿ ಅಂತ ಇತ್ತು ಅಂದರೆ ನೀವೇನು ತಲೆ ಕೆಡಿಸ್ಕೊಬಿಡಿ. ನೀವು ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ಇದೆಯೋ ಅವ್ರು ಯಾವ ದೃಷ್ಟಿನೂ ಬೀಳಲ್ಲ. ನೀವು ಆರಾಮಾಗಿರಿ, ನೆಮ್ಮದಿಯಾಗಿರಿ, ಗೊತ್ತಲ್ಲ. ನಾವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ಅತ್ಯದ್ಭುತವಾದಂಥ ಒಂದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ಇನ್ನು ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಾವೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ಮ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ
ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟ್ರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನೀವು ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.